ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ Times of public ನ್ಯೂಸ್. ಈಗ ನಾವು ರೋಣ ಮತಕ್ಷೇತ್ರದಲ್ಲಿದ್ದೀವಿ. ಜನ ಮನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ, ಇಲ್ಲಿನ ನಾಯಕರು ಜನರಿಗೆ ಯಾವ ರೀತಿ ಸ್ಪಂದನೆ ಮಾಡ್ತಾ ಇದ್ದಾರೆ, ಇಲ್ಲಿ ಆ, ಅಭಿವೃದ್ಧಿ ಆಗಿದೆಯೋ ಇಲ್ಲೋ, ಈ ಎಲ್ಲಾ ಪ್ರಶ್ನೆಗಳನ್ನ ಜನರ ಬಳಿ ಕೇಳೋಣ ಬನ್ನಿ.
ಏ ಅಭಿವೃದ್ಧಿ ಆಗಿಲ್ಲ ರೀ ಏನು.
ಹಾಂ ಸರ್, ಸಮಸ್ಯೆಗಳೇನಿದೆ ಸರ್ ಇಲ್ಲಿ?
ಸಮಸ್ಯೆ ನೀರಿಂದ, ವಾರದಾಗ ಒಂದ್ಸಲ ನೀರು ಬಿಡ್ತಾರೆ.
ಹಾಂ ಸರ್.
ಏನು ಶಾಸಕರ್ಲಿಂದ ಏನೂ ಇದು ಇಲ್ಲ, ಕಾಳಜಿ ಇಲ್ಲ.
ಹಾಂ ಸರ್, ಜನರಿಗೆ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಸರ್ ಅವರು?
ಅವ್ರು ಇರುವುದೇ ಇಲ್ಲ, ಬೆಂಗ್ಳೂರ್ನಾಗ ಇರ್ತಾರೆ ಅವ್ರು ಬರೀ.
ಹಾಂ ಸರ್.
ಗಳು ಸರಿಯಾಗಿಲ್ಲ. ನೀರಿನ ಪ್ರಾಬ್ಲಮ್ ಐತ್ರಿ. ಬರೇ ಗಡ ಗಡ ಕಷ್ಟ ಒತ್ತು ಕೊಡ್ತಾರೆ, ರೋಣಕ್ಕೇನು ಅಭಿವೃದ್ಧಿ ಮಾಡಲ್ಲ. ಅಲ್ಲಿಗಷ್ಟೇ ಸೀಮಿತ ಆಗ್ಬಿಟ್ಟಾರೆ ಅವ್ರು. ಇಲ್ಲಿ ಒಟ್ಟು ರೋಣದ ಕಡೆ ತಲೆನೇ ಹಾಕಲ್ಲ.
ಹ್ಞೂ ಐದು ಹತ್ತು ಮಾರ್ಕ್ಸ್ ಹಂಗೆ.
ಬರೀ ಮೋದಿ ಮೋದಿ ಹೆಸರು ಕೇಳಿ ಓಟ್ ಕೇಳ್ತಾರೆ ರೀ ಸರ.
ಹ್ಞೂ.
ಏನು ಅಭಿವೃದ್ಧಿ ಮಾಡಲ್ಲ.
ಅವ್ರೇನು ಅಭಿವೃದ್ಧಿ ಮಾಡಿಲ್ಲ, ಮೋದಿ ಹೆಸರ ಮೇಲೆ ಓಟ್ ಕೇಳ್ತಾರೆ.
ಏನು ವ- ಅಭಿವೃದ್ಧಿ ಮೇಲೆ ಹೆಸರು ಕೇಳಿದ್ರೆ ಯಾರೇ ಆಗಲಿ, ಬಿ ಜೆ ಪಿ ಅಲ್ಲಿ, ಕಾಂಗ್ರೆಸ್ ಅಲ್ಲಿ, ಆಮ್ ಆದ್ಮಿ ಅಲ್ಲಿ ಓಟ್ ಹಾಕ್ತಾರೆ.
ಓಟ್ ಹಾಕ್ತಾರೆ. ಸೊ ಈಗ thank you sir.
ಸಮಸ್ಯೆ ಭಾಳ ಹೆಚ್ಚಿನ ಕೆಲಸಗಳಾಗಿಲ್ಲ ರೀ. ರೋ ರೋ ಪ್ರಾಪರ್ ರೋಣದೊಳಗೆ ಹೆಚ್ಚಿನ ಅಭಿವೃದ್ಧಿ ಏನೂ ಇಲ್ಲ. ಸ್ವಲ್ಪ ಗ- ಗಡ ಸೈಡ್ ನೋಡಿದ್ರೆ ಸ್ವಲ್ಪ ಚಲೋ ಅಭಿವೃದ್ಧಿ ಆಗೈತಿ. ಗಡ ಸೈಡ್ ನೋಡಕ್ಕೆ ಅಲ್ಲಿದು ವಾತಾವರಣ ನೋಡ್ರಿ, ಇಲ್ಲಿ ವಾತಾವರಣ ನೋಡ್ರಿ. ಈಗ ಎರಡು ವರ್ಷ ಆಗೈತೆ ತಾಲೂಕಾಗಿ, ಈಗ ಅದ್ರ ಇಂಪ್ರೂವ್ಮೆಂಟ ಚೇಂಜ್ ಐತಿ. ನಮ್ಮ ರೋಣದ ಇಂಪ್ರೂವ್ಮೆಂಟ ಚೇಂಜ್ ಐತಿ. ರೋಣದಾಗ ಯಾವುದೇ ಕೆಲಸ ಆಗಿಲ್ಲ. ಹಿಂಗಾಗಿ ಈ ಸಲ ನಮ್ಗೆ ಕಾಂಗ್ರೆಸ್ಸಿಂದ ಭಾಳ ಹೋಪ್ ಐತಿ ಇಲ್ಲಿ. ಇಲ್ಲಿ ಜಿ ಎಸ್ ಪಾಟೀಲ್ ಈ ಸಲ ಗ್ಯಾರಂಟಿ ಬರೋದು ಒಂದು ಭರವಸೆ ಭಾಳ ಐತಿ.
ಆ ಆಪಿಂದನ ಜಾಸ್ತಿ ಇದೆ ಇದೆ
ಆಪಂದ ಈಗೆಲ್ಲ ಅವರು ಈಗ ಅವ್ರು ಯಾವಾಗೂ ನಾವು ನೋಡಿಲ್ಲ ಅವ್ರಿಗೆ, ಆನೇಕಲ್ ದೊಡ್ಡವ್ರಿಗೆ. ಈಗ ಬಂದು ಇದು ಮಾಡತ್ತಾರ ಅವರು. ಆದರೂ ಅವ್ರ ಪ್ರಯತ್ನ ಅವ್ರು ಮಾಡ್ತಿರ್ತಾರೆ, ಆದ್ರೆ ಬರೋದು ಭರವಸೆ ಕಡಿಮೆ.
ಗಟ್ರೆಲ್ಲ ಏನೂ ಅಷ್ಟು ಇದಿಲ್ಲ. ಮಳೆ ಬಂದ್ರಪ್ಪ ನೀರು ಅಂಗಡಿ ಒಳಗೆ ಬರ್ತಾವೆ, ಎಲ್ಲ ನೀರು ಫುಲ್ ಆಗ್ಬಿಡ್ತು. ಈಗೆಲ್ಲ ಇಷ್ಟು ಇದು ಇರ್ತೈತಿ, ಇಲ್ಲಿ ಮಟ್ಟ ನೀರು ಬಂದು ಬಿಡ್ತೈತಿ. ಆಮೇಲೆ ಬೀದಿ ಲೈಟೆಲ್ಲ ಸರಿ ಇಲ್ಲ. ಆಮೇಲೆ ನೀರಿಂದು ಏನೂ ವ್ಯವಸ್ಥೆನೂ ಬರೋಬ್ಬರಿ ಇಲ್ಲ, ಡೆವಲಪ್ಮೆಂಟ್ ಆಗಿಲ್ಲ ಇನ್ನೂ ಇಷ್ಟ ಸರ್.
ಸಲಹೆ ಏನು?
ನಮ್ಗೆ ಯಾರಾದರೂ ಯಾಕೆ ಬರಲಿ ರೀ, ಒಟ್ಟು ಅವರು ಚೆನ್ನಾಗಿ ವರ್ಕ್ ಮಾಡ್ಬೇಕು ಅಷ್ಟೇ, ಮತ್ತೇನಿಲ್ಲ. ಬಿ ಜೆ ಪಿಯವ್ರೇ ಬರಲಿ, ಕಾಂಗ್ರೆಸ್ ಬರಲಿ, ವರ್ಕ್ ಚಲೋ ಮಾಡ್ಬೇಕು ಅಷ್ಟೇ.
ಮತ್ತೇನು? ಈಗ ಬಿ ಜೆ ಪಿ ಒಳಗೆ ಆತು ಸರ್, ಕಾಂಗ್ರೆಸ್ ಒಳಗೆ ಆತು ರೀ.
ಹಾಂ,
ಕಾಂಗ್ರೆಸ್ ಅನ್ನೋಕ್ಕಿಂತ ಬಿ ಜೆ ಪಿ ಮತ್ತು ಇವರು ಆಮ್ ಆದ್ಮಿ ಪಾರ್ಟಿ ಜಾಸ್ತಿ ಇದೆ ಇದೆ.
ನಮ್ಮ ಜ ಕಡೆ ಈಗ ಜಾಸ್ತಿ ಆಮ್ ಆದ್ಮಿ ಪಾರ್ಟಿ ಹೇಳತ್ತಾರೆ ಎಲ್ಲರೂ.
ಹಾಂ, ದೊಡ್ಡವ್ರಿ.
ಈ ಎಲ್ಲ ಇಬ್ಬರನ್ನ ಬಿಟ್ಟು ಆನೇಕಲ್ ದೊಡ್ಡವ್ರಿಗೆ ಕೊಡೋಣ ಅಂತ ಅನ್ನತ್ತಾರೆ ರೀ.
ಹಾಂ.
ನೋಡ್ಬೇಕು, ಹೊಸ ಕ್ಯಾಂಡಿಡೇಟ ನೋಡ್ಬೇಕು ಏನಂತಾರೆ.
ಈಗ ಬಿ ಜೆ ಪಿ ಒಳಗೂ ಹೊಸ ಕ್ಯಾಂಡಿಡೇಟ್ನ ಆಕಾಂಕ್ಷಿಗಳು ಭಾಳ ಇದ್ದಾರೆ ಸರ್.
ಹೌದು.
ಇನ್ನೂ ಪಟ್ಟಿ ರಿಲೀಸ್ ಆಗಿಲ್ಲ. ಹೇಮಗಿರಿ ಸವಣಾಳ್ ಅಂತ ಅದಾರ ಸರ್, ಇನ್ನೊಬ್ರು ಅದಾರ ರೀ. ಅವ್ರ ಬಗ್ಗೆ ಏನು ಹೇಳ್ತೀರಿ?
ಅವರು ಈ ಸಲ ಫಸ್ಟ್ ಟೈಮ್ ಬಂದಾರೆ ರೀ ನಮ್ಮೂರು ಆನೇಕಲ್ ದೊಡ್ಡಯ್ಯ ಅಂತೇಳಿ. ನೋಡ್ಬೇಕು ರೀ, ಅವ್ರನ್ನೂ ಜನ ಎಲ್ಲ ಈಗ ಹೇಳ್ತಾ ಇದಾರೆ ಅವ್ರನ್ನೇ ಮತ್ತೆ ತರ್ಬೇಕಂತೇಳಿ. ನೋಡೋಣ ರೀ, ಈ ಸಲ ಚೇಂಜ್ ಮಾಡೋಣ ಅಂತ ಹೇಳಕತ್ತಾರೆ.
ನಿಮ್ಮ ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ನೋಡೋಣ ರೀ, ಏನಂತಾರೆ ಮಾಡೋಣ ಅಂತ.
ಇಲ್ಲ, ನಿಮ್ಮ ನಿಮ್ಮ ಅಭಿಪ್ರಾಯ. Okay, thank you sir.
ಹಾಂ, Okay.
ಅಭಿವೃದ್ಧಿ ಆಗತೈತ್ರಿ. ಎಲ್ಲಿ ಅಭಿವೃದ್ಧಿ ಆಗ್ಬೇಕಲ್ಲ ಅಭಿವೃದ್ಧಿ ಮಾಡತ್ತಾರ. ಈಗ ಅಲ್ಲಿ ನಾಲ್ಕುನೂರು ಎಕರೆ ಕೆರೆಗೆ ನೀರು ಬಿಟ್ಟಾರ. ಈಗ ಮೊದ್ಲು ಹದಿನೈದು ದಿನಕ್ಕೊಮ್ಮೆ ನೀರು ಬರ್ತಿತ್ತು ನಮ್ಮ ಊರಿಗೆ. ಈಗ ನಾಲ್ಕು ದಿನಕ್ಕೆ, ಐದು ದಿನಕ್ಕೆ, ಮೂರು ದಿನಕ್ಕೆ ನೀರು ಬರತೈತಿ. ಕೆರೆ ಮಾಡ್ಯಾರ, ಅಭಿವೃದ್ಧಿ ಮಾಡತ್ತಾರ. ಇವು ರೋಡ್ ಇದ್ದಿಲ್ಲ, ರೋಡ್ ಮಾಡ್ಯಾರ. ಇವು ಇಂಟರ್ಲಾಕ್ ಹಾಕ್ಸ್ಯಾರ, ಅಭಿವೃದ್ಧಿ ಮಾಡತ್ತಾರ ರೀ.
ಹ್ಞೂ.
ಈಗ ಸ್ವಲ್ಪ ಏನೋ ರೋಡ್ ಅಗಲೀಕರಣ ಆಗ್ಬೇಕಾಗೈತೆ ರೀ. ನಮ್ಮ ರೋಡ್ದಾಗ ಟ್ರಾಫಿಕ್ಕಿಂದ ಒಂದು ಸಮಸ್ಯೆ ಐತಿ, ರೋಡ್ ಅಗಲೀಕರಣ ಆಗಬೇಕು. ಅದನ್ನ ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಅಂತ ಹೇಳ್ತಾರೆ.
ಸಮಸ್ಯೆಗಳಿದ್ರೆ ಯಾವ್ದು ಸರ್?
ಸಮಸ್ಯೆ ಸದ್ಯಕ್ಕೆ ನಮ್ಮೂರ ಸಮಸ್ಯೆ ಇದ್ದಿದ್ದು ನೀರಿಂದ ಒಂದೇ ರೀ. ಈಗ ಅದ್ರ ಸಂಬಂಧ ಅಂತ ಅಲ್ಲಿ ನಾಲ್ಕುನೂರು ಎಕರೆ ಜಾಗದ ಕೆರೆ ಮಾಡ್ಸ್ಯಾರ. ಅದು ಇನ್ನೊಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ವರ್ಕ್ ಐತ್ರಿ, ಮಾಡತ್ತಾರ. ಅದಕ್ಕಾಗಲೇ ಅದಕ್ಕೂ ನೀರು ಬಿಟ್ಟಾರ. ಈಗ ಅಲ್ಲಿ ಮೊನ್ನೆ ಉದ್ಘಾಟನೆ ಮಾಡ್ಯಾರ ಅದನ್ನು. ನೀರು ಬರತ್ತವ. ಈಗ ನೀರಿನ ಸಮಸ್ಯೆ ಐತಿ.
ಸ್ಪಂದನೆ ಯಾವ ರೀತಿ ಐತೆ ಸರ್?
ಸ್ಪಂದನೆ ಐತ್ರಿ, ಚಲೋ ಐತ್ರಿ.
ಜನರಿಗೆ ಸರಿಯಾದ ರೀತಿ ಸಿಗ್ತಾರಾ ಸಿಗ್ತಾರೆ ಸರ್ ಎಲ್ಲ ಟೈಮಾಗ?
ಸ್ಪಂದನೆ ಮಾಡ್ತಾರೆ, ಸಿಗ್ತಾರಲ್ರಿ ಅಲ್ಲಿ.
ಹಾಗಾದ್ರೆ ಈ ಸಲ ಯಾರು ವಿನ್ ಆಗ್ಬೋದು ಅಂತ ಅನ್ಸುತ್ತೆ?
ಹ್ಞೂ, ಕಳಕಪ್ಪ ಬಂಡಿಯವರು ಬಿ ಜೆ ಪಿ.
ಯಾಕಂದ್ರೆ
ರೀ ಕಳಕಪ್ಪಾಜಿ ಬಂಡಿಯವರು ಒಳ್ಳೆ ಕೆಲಸ ಮಾಡ್ಯಾರ.
ಹಾಂ,
ಜನರು ಕೂಡ ಒಳ್ಳೆ ಸ್ಪಂದನೆ ಐತ್ರಿ. ಮತ್ತು ಒಳ್ಳೆ ಇನ್ನೊಂದು ಏನಂದ್ರೆ ಎಲ್ಲರೂ ಕೂಡ ಒಡನಾಟ ಅದಾರೆ ಅವರು. ಅವರು ಅವ್ರಿಗೆ ಟಿಕೆಟ್ ಕೊಟ್ಟು ಅವ್ರನ್ನ ಅವ್ರಿಗೆ ಟಿಕೆಟ್ ಕೊಟ್ಟರೆ ಚಲೋ ಆಗತ್ತೆ ರೀ.
ಫೋನ್ ಫೋನ್
ಹಾಂ, ಮತ್ತು ಇನ್ನೊಂದು ಅವರಿಂದ ಜನ ಇದೆ.
ಆಕಾಂಕ್ಷಿಗಳ ಪಟ್ಟಿ ಜಾಸ್ತಿ ಐತೆ ಸರ್. ಅವ್ರ ತಮ್ಮರ ನಮಗೆ ಅವ್ರ ಅಭಿವೃದ್ಧಿ ಮಾಡಿಲ್ಲ, ನಮ್ಗೆ ಕೊಡ್ರಿ ಅಂತ ಕೇಳತ್ತಾರೆ.
ಅವ್ರು ಇಲ್ರಿ, ಸುಮ್ಮನೆ ಅಲ್ಲ ಸರ, ಯಾರಾದರೂ ಕೇಳಕ್ಕೆ ನಾವು ಕೇಳ್ಬೋದು, ಪ್ರಜಾಪ್ರಭುತ್ವ ಇದು, ಯಾರಾದರೂ ಕೇಳ್ಬೋದು, ಕೇಳ್ಯಾರ. ಈಗ ಜನರಿಗೆ ಬೇಕಾಗಿರೋದು ಕಳಕಪ್ಪ ಬಂಡಿಯವರು. ಅವರಾದ್ರೆ ಈಜಿ ನಲ್ವತ್ತರಿಂದ ಐವತ್ತು ಸಾವಿರದಿಂದ ಆರಿಸಿ ಬರ್ತಾರೆ.
ಏನು ಈಗ ಬಿ ಜೆ ಪಿ ಒಳಗನ ಆಕಾಂಕ್ಷಿಗಳ ಪಟ್ಟಿ ಭಾಳ ಐತಲ್ಲ ಸರ್, ಅದ್ರ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲಲ್ರಿ, ಯಾರು ಬಂದ್ರೂ ಕಳಕಪ್ಪಾಜಿ ಬಂಡಿಯವ್ರಿಗೆ ಟಿಕೆಟ್ ಕೊಡೋದು.
ಹಾಂ, ಈಗ ಮಾತಾಡಿ.
ಅದನ್ನೆಲ್ಲ ಏನೋ ಮಾಡಿನಲ್ರಿ.
ಒಂಚೂರು ಸಮಯ.
ಒಟ್ಟು ನಮ್ಮ ಊರಿಗೆ ಅಭಿವೃದ್ಧಿನ ಏನೂ ಮಾಡಿಲ್ಲ ರೀ ಈ ಎಮ್ ಎಲ್ ಎರು.
ಹ್ಞೂ ಹ್ಞೂ
ಒಂದು ಒಂದು ಬಗ್ಸ್ ಮಣ್ಣು ಹಾಕಿಲ್ಲ.
ಸಮಸ್ಯೆಗಳೇನಿದಾವೆ?
ಸಮಸ್ಯೆಗಳು ನೀರಿಂದ ಅದಾವೆ ರೀ, ಭಾಳ ಅದಾವೆ, ಅನೇಕ ಭಾಳ ಅದಾವೆ ರೀ ಅವು.
ಹ್ಞೂ ಹ್ಞೂ
ಏನು
ಸ್ಪಂದನೆ ಯಾವ ರೀತಿ ಐತಿ?
ಸ್ಪಂದನೆ
ಹಂಗಂದ್ರೆ ಸರಿ ನಿಮ್ಗೆ ಸಿಗ್ತಾರ ಇಲ್ಲ ಹೋದ ಕೂಡ್ಲೆ ಮಾತಾಡ್ಸ್ತಾರ?
ಆ ಇಲ್ಲ ಬಿಡ್ರಿ, ಇಲ್ಲ ಇಲ್ಲ, ಭೇಟಿನೇ ಇಲ್ಲ.
ಭೇಟಿನೇ ಇಲ್ಲ.
ಆಗ ಅಲ್ಲೇ ನಿಡಗುಂದಿ ಕೊಪ್ಪದ ಮ್ಯಾಗ ಅದು ಗದಿಗೆ ಹೋಗ್ಬಿಡ್ತಾನೆ.
ಅಷ್ಟೇ ರೀ.
ಈ ರೋಡ್ ಕಾದೇ ಇಲ್ಲ.
ಸೊ ಈ ಸಲ ಯಾರು ಗೆಲ್ಬೋದು ಹಂಗಂದ್ರೆ ನಿಮ್ಮ ಪ್ರಕಾರ? ಈ ಸಲ ಪೈಪೋಟಿ ಭಾಳ ಐತಿ ಇಲ್ಲಿ.
ಈ ಸಲ ನಮ್ಗೆ ಈ ಸಲ ನಮ್ಗೆ ಕಾಂಗ್ರೆಸ್ ರೀ.
ಕಾಂಗ್ರೆಸ್ ರೀ.
ಹಾಂ,
ಆನೇಕಲ್ ದೊಡ್ಡವ್ರದ್ದು ಜಾಸ್ತಿ ಹೇಳ್ತಾರಲ್ಲ.
ಆನೇಕಲ್ ದೊಡ್ಡವ್ರು ಹೇಳ್ತಾರೆ ರೀ, ಆದ್ರೆ ಇಲ್ಲ.
ಹ್ಞೂ
ಆಗ ರೊಕ್ಕ ಹಿಂಡಾಕಿದ ಮಾಡ್ತಾರೆ, ಕೊಟ್ಕೊಂತ ಹೊಂಟಾನ್ರಿ, ಹಿಂಡ್ತಾರೆ.
ಹ್ಞೂ
ಅಲ್ಲಿದ್ದಾರೆ ಇತ್ತ ಬರೋದು ಇತ್ತ ಇದಾವೆ.
ಹ್ಞೂ
ಇಲ್ಲ, ಅದು ಯಾರು ಬಂದ್ರೆ ಇಷ್ಟ ಇಲ್ಲ ಅವ್ರಿಗೆ ಬಂದು ಮಾಡಬೇಕು.
ಹ್ಞೂ
ಏನು ಮಾಡಿಲ್ಲ, ಏನೈತಿ ಇಷ್ಟ ನಮ್ಮ ರೋಡ್ದಾಗ ಅನ್ಕರ್ ಏನೇನೂ ಆಗಿಲ್ಲ. ಆ ಬಂಡಿ ಕಳ್ಕಪ್ಪ ಬಂದ್ರು ಬಂದು ಆಗಿಲ್ಲ, ಇವ್ರು ಬಂದ್ರೂ ಆಗಿಲ್ಲ.
ಇದ್ದ ಕಮ್ಮ ಕೊರೋನಾ ಬಂದು ಆಗಿಲ್ಲ ಅದು. ಹ್ಞೂ
ಗುಡಿಯ ಬಂದು ನಿಂತೈತೆ.
ನಿಮಗೆ ಎಮ್ ಎಲ್ ಎ ಅವರು ಸ್ಪಂದನೆ ಯಾವ ರೀತಿ ಮಾಡ್ತಾರೆ?
ನಾವು ಮಾತ್ರ ಕಾಂಗ್ರೆಸ್ಸಿಗೆ ಇದ್ವಿ.
ಈಗಿನ ಎಮ್ ಎಲ್ ಎ ಅವ್ರು ಸರಿಯಾಗಿ ಸ್ಪಂದನೆ ಮಾಡ್ತಾರಾ ಇಲ್ಲ?
ಇಬ್ಬರು ಮಾಡಿಲ್ಲ.
ಹ್ಞೂ
ನಾವು ಇಬ್ಬರು ಹೇಳೋರು, ಇಬ್ಬರು ಮಾಡಿಲ್ಲ ಬಿಡೋರು.
ಹ್ಞೂ
ಇಲ್ಲೇ ಕುಂತ್ಕೊಂಡು ಹೇಳ್ತೀವಿ, ಯಾರೂ ಮಾಡಿಲ್ಲ. ಇಲ್ಲಿ ತೆಗ್ಗು ಬಿದ್ದವು, ಎಲ್ಲ ಬಿದ್ದವು, ಯಾವನೂ ಮಾಡಿಲ್ಲ. ತಾವು ಏನು ಮಾಡ್ತಾರೆ, ತಾವು ಮಾಡ್ತಾರೆ, ತಾವು ಒಂದೇ ಇರ್ತಾರೆ. ಹೀಗಾಗಿ
ಸ ಮ ಹ್ಞೂ ಸೊ ಸಮಸ್ಯೆ ಆಗಿಲ್ಲ ಅಂತಂದ್ರೆ ಮುಂದೆ ಬರ್ತಕ್ಕಂಥ ಎಮ್ ಎಲ್ ಎ ಅವರಿಗೆ ಸಲಹೆ ಏನು ಮಾಡ್ತೀರಿ ನೀವು?
ಆಗಿಲ್ಲ. ಇಬ್ ಹ್ಞೂ
ಇಂಥ ಕೆಲಸ ಮಾಡ್ಬೇಕು ನೀವು ಎಮ್ ಎಲ್ ಎ ಆದ್ರೆ ಅಂದ್ರೆ.
ನಾವು ಯಾರಿಗೆ ಹಾಕೋಲ್ಲ ನೋಡಿ, ಯಾರನ್ನೂ ಸೊಪ್ಪು ಹಾಕೋಲ್ಲ, ಯಾರನ್ನೂ ಏನು ಕೇಳೋಕಿಲ್ಲ. ನಾವು ಓಟುನ ಹಾಕೋಲ್ಲ, ಇದ್ದಿದ್ದು ಹೇಳ್ತೀವಿ ನಾವು.
ಈ ಸಲ ಓಟ್ ಹಾಕಕ್ಕೂ ಹೋಗಲ್ಲ.
ನಮ್ಗೇನು ಮಾಡ್ಯಾರ ಊರಾಗ?
ಹ್ಞೂ
ಏನು ಮಾಡ್ಯಾರಪ್ಪ?
ಹ್ಞೂ
ಸಮಸ್ಯೆಗಳು ಸಾಕಷ್ಟಿದೆ. ಒಂದು ಅಭಿವೃದ್ಧಿ ಅಕರ ಶೂನ್ಯ, ಏನೇನು ಅಭಿವೃದ್ಧಿ ಆಗಿಲ್ಲ. ನಮ್ಮ ಜ- ಜಿಲ್ಲೆಗೆ ಉಸ್ತುವಾರಿ ಸಚಿವರಾಗಿ, ಆ, ಉಸ್ತುವಾರಿ ಅಲ್ಲ, ಸಿ ಸಿ ಪಾಟೀಲರು ಲೋಕೋಪಯೋಗಿ ಸಚಿವರಿದ್ದಾರೆ.
ಸಚಿವರೇ.
ಸಚಿವರಿದ್ರೂ ರೋಡು ರೋಡುಗಳು ಏನೂ ಸುಧಾರಣೆ ಆಗಿಲ್ಲ. ಇಲ್ಲಿ ನೋಡಿ, ಬಿ ಜೆ ಪಿ ಅಭ್ಯರ್ಥಿ ಬಂದಿದ್ದ ನಂತರ ರೋಣ ನಗರಕ್ಕೆ ಮಾತ್ರ ಒಂದು ಪುಟ್ಟಿ ಮಣ್ಣು ಸದಿಕೆ ಹಾಕಿಲ್ಲ.
ಕೊಪ್ಪಳ ಗ್ರಾಮದ ಗ್ರಾಮಸ್ಥರ ಬಳಿ ಇದ್ದೀವಿ, ಬನ್ನಿ ಅವ್ರ ಹತ್ರನೇ ಕೇಳೋಣ. ಇಲ್ಲಿ ಪರಿಸ್ಥಿತಿ ಯಾವ ರೀತಿ ಇದೆ, ಸಮಸ್ಯೆಗಳೇನು, ಜನರ ನಾಯಕರು ಹೇಗೆ ಸ್ಪಂದನೆ ಮಾಡ್ತಾರೆ ಅಂತ ಹೇಳಿ ಅವ್ರನ್ನೇ ಕೇಳೋಣ ಬನ್ನಿ.
ನಮ್ಮೂರ ಕೆಲಸ ಏನಿಲ್ಲ ಸರ, ಎಮ್ ಎಲ್ ಎ ರೀ. ಆಮೇಲೆ ಹೇಳ್ರಿ, ಆಸ್ಪತ್ರೆ ನೋಡ್ಬಾರ್ದ್ರಿ, ಹಂದಿ ಮಕ್ಕಂತಾವ್ರಿ, ಏನೇನೇ ಇಲ್ರಿ ಎಮ್ ಎಲ್ ಎಲಿಂದ. ಆಮೇಲೆ ಇಲ್ಲ ಗಾಟ್ರ ನೋಡ್ಬಾರ್ದ್ರಿ, ಮನೆಗೆ ಹೆಣ್ಮಕ್ಳಲ್ಲಿ ಹೇಳಕ್ಕಂದ್ರ ಕರಿ ಇಲ್ರಿ, ಜಿಗ ಇಲ್ರಿ. ಮನೆ ಪಂಚಾಯತಿ ಕಿಲಿ ಹಾಕಿ ಸರ. ಎರಡು ಆಲ್ಮೋಸ್ಟ್
ಹ್ಞೂ ಸಮಸ್ಯೆಗಳೇನಿದಾವ್ರಿ ಮತ್ತೆ?
ಹೇಳು ಹೇಳು ಹೇಳು, ದವಾಖಾನೆ ದನ ದವಾಖಾನೆ ಹೇಳು.
ನೋಡ್ರಿ, ದಂಧ ದವಾಖಾನೆ ಡಾಕ್ಟ್ರ್ ಇಲ್ರಿ.
ಸಮಸ್ಯೆಗಳು.
ಅದಕ್ಕೆ ಅಲ್ರಿ ಯಾರು ಎಮ್ಮೆ ಕೊಟ್ಟು ಪಮ್ಮಿ ಕೊಟ್ಟು ಮನೆ ಎಮ್ಮೆ ಕೊಟ್ಟು ಸರ್. ಆಮೇಲೆ ದವಾಖಾನೆ ಅಂತ ಹೇಳಿ ನಿಮ್ಗೆ ಗೊತ್ತಿದೆ ಮತ್ತೆ ಸರ. ಯಾರು ಏನೇನು ಒಟ್ಟ ಯಾರು ಹೊಳೆ ಮಾಡಬಾರ್ದು ಸರ. ಎಮ್ ಎಲ್ ಎ ರೀ, ಐದು ವರ್ಷ ಆದ್ರೆ ನಮ್ಗೆ ಹೊಳೆ ಮಾಡಲ್ಲ, ಆತ ಏನೇನು ಹೊಳೆಯಲ್ಲ.
ಏನು ಸಿಗಲ್ಲ ಸರ್, ಎಲ್ಲ ಲೀಡರ್ಸ್ ಓದ್ಬಿಡ್ತಾರೆ.
ಹ್ಞೂ
ಅವೇನು ರೈತರಿಗೆ ಮುಟ್ತಕ್ಕದ್ದು ಏನೈತಿ ಯಾವುದು ಮುಟ್ಟಲ್ಲ ರೀ, ಬರೀ ಲೀಡರ್ಸ ಓದ್ಬಿಡೋದು.
ಹ್ಞೂ
ಮತ್ತು ಅದು ಏನು ಉಳ್ಕೆದವ್ರಿಗೆ ಯಾರಿಗೆ ಏನು ಬಡವ್ರಿಗೆ ಅದು ಮುಟ್ಟೇ ಇಲ್ಲ.
ಹ್ಞೂ
ನಮ್ಮ ಕ್ಷೇತ್ರ ಈ ಸದ್ಯ ಅಭಿವೃದ್ಧಿ ಆಗಿಲ್ಲ ರೀ. ಹಿಂದೆ ನಮ್ಮ ಜಿ ಎಸ್ ಪಾಟೀಲ್ರು ಇದ್ದಾಗ ಈ ಗ್ರಾಮಕ್ಕೆ ಮನೆ ಮನೆಗೂ ಭೇಟಿ ಕೊಟ್ಟು ಎಲ್ಲ ರೀತಿ ಅಭಿವೃದ್ಧಿ ಮಾಡಿದ್ದೈತೆ. ಈಗ ಅವ್ರು ಮಾಡಿದ್ದ ಐದು ಪೈಸೆ ಕೆಲಸನ ಈಗ ಸದ್ಯ ಮಾಡಿಲ್ಲ.
ಸೊ ಆಕಾಂಕ್ಷಿಗಳೊಳಗ ಬಾಯ್ ಪೈಪೋಟಿ ಭಾಳ ಐತ್ರಿ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಿ? ಯಾರು ನಿಂತ್ರು ಉತ್ತಮ ಅಂತ ನಿಮ್ಗೆ ಅನ್ಸುತ್ತೆ?
ನಮ್ಮ ಭಾಗದೊಳಗೆ ನಮ್ಮ ಜಿ ಎಸ್ ಪಾಟೀಲ್ರು ನಿಂತ್ರಂದ್ರೆ ಪ್ರಚಂಡ ಬಹುಮತ ಹದಿನೈದರಿಂದ ಇಪ್ಪತ್ತು ಸಾವಿರ ಓಟ್ಲಿಂತ ಗೆದ್ದು ಬರ್ತಾರಂತ ಐತಿ ಸರ್.
ಐತ್ರಿ.
ಸಮಸ್ಯೆಗಳು ಸಾಕಷ್ಟು. ಆಸ್ಪತ್ರೆಗಳಲ್ಲಿ ವೈದ್ಯರಿಲ್ಲ, ಪಶು ಚಿಕಿತ್ಸೆಗಳಲ್ಲಿ, ಪಶು ವೈದ್ಯಕೀಯ ಕ್ಷೇತ್ರಗಳಲ್ಲಿ ಕೇವಲ ಒಬ್ಬರೇ ವೈದ್ಯರು ತಾಲೂಕು ಕೇಂದ್ರಗಳಲ್ಲಿದ್ದಾರೆ. ರೈತರಿಗೆ ಸರಿಯಾಗಿ ಸ್ಪಂದನೆ ಮಾಡುವಂಥ ಅಧಿಕಾರಿಗಳಿಲ್ಲ. ಎಲ್ಲ ಇಲಾಖೆಗಳಲ್ಲಿ ಅಧಿಕಾರಿಗಳ ಹಿಡಿತವನ್ನು ಈ ಸರ್ಕಾರದ ಅಧಿಕಾರಿಗಳು ತಾವೇ ನಡೆಸಿ ಜನರನ್ನು ಶೋಷಣೆ ಮಾಡಿದರು. ಆಮೇಲೆ ರಸ್ತೆ ಸಂಪರ್ಕಗಳು ಕುಂಠಿತಗೊಂಡವು. ಈಗ ನೀವು ಈ ತಕ್ಷಣ ನೋಡ್ಬೋದು, ಮುಖ್ಯ ರಸ್ತೆ ಬಸವೇಶ್ವರ ಸರ್ಕಲ್ಲಿದ್ದ I B ಮತ್ತು ದೊಡ್ಡಬಸವೇಶ್ವರ ದೇವಸ್ಥಾನ ಗದಗ ಸಂಪರ್ಕ ಮಾಡುವ, ರಾಜಧಾನಿ ಸಂಪರ್ಕ ಮಾಡುವ ರಸ್ತೆ ಇದು ಡಂಬಳಿಂದ, ಅದೇ ಬಂದಾಗಿ ಹೋಗಿದೆ. ಇಂತಹ ಸಮ್ ಮೂಲ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಸಮಸ್ಯೆಯನ್ನು ತಂದೊಡ್ಡಿದ್ರಿಂದ ಜನರು ನಿರಾಶೆ ಆದರು.
ಸರ್, ಇತ್ತೀಚಿನ ದಿನಗಳಲ್ಲಿ ಅಥವಾ ಹಿಂದಿನ ದಿನಗಳಲ್ಲಿ ನೋಡಿದ ಪ್ರಕಾರ ಎಷ್ಟೋ ದಿನಗಳ ನಂತರ ಅನ್ನೋದಕ್ಕಿಂತ ಹಿಂದೆ ವಾತಾವರಣ ಒಂದಿಷ್ಟು ಉತ್ತಮವಾಗಿತ್ತು. ಶಾ ಏನಪ್ಪ ಭಾವೈಕ್ಯತೆ ವಿಷಯದೊಳಗಾಗಿರ್ಬೋದು ಅಥವಾ ಸ್ವಚ್ಛತೆ ವಿಷಯದಾಗಿರ್ಬೋದು ಅಥವಾ ಊರಿನ ಅಭಿವೃದ್ಧಿ ಪರವಾಗಿ ಇರ್ಬೋದಾಗಿತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ನೋಡಿದಾಗ ಕೇವಲ ಏನಪ್ಪ ಶಾಸಕರಾಗಿರ್ಬೋದು, ಹೆಸರು ಹೇಳಂಗಿಲ್ಲ ನಾನು, ಯಾವುದೇ ಶಾಸಕರು ಗೆದ್ದು ಬಂದರೂ ಸಹ ಕೇವಲ ಸಮಸ್ಯೆಗಳು ಬಂದಾಗ ಅಷ್ಟೇ ಇರಬೇಕು ಅಥವಾ ಯಾವುದೋ ಒಂದು ಚುನಾವಣೆ ಬಂದಾಗ ಅಷ್ಟೇ ಇರಬಾರ್ದು. ಅದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳನ್ನ ಮೂರನೇ ಶೌಚಾಲಯ ಸಂಬಂಧಪಟ್ಟಂಗೆ ಎಲ್ಲಿ ನೋಡಿದ್ರು ಬಲ ಏನಪ್ಪ ಬಹಿರ್ದಶೆ ಮಾಡ್ತಾ ಇದ್ದಾರೆ. ಸರ್ಕಾರದವರು ಶೌಚಾಲಯವನ್ನು ಕಟ್ಟಿ ಕೊಡ್ತಾನೆ ಅಂತಂದು ಹೇಳಿ ಹಣ ಹಾಕಿರ್ಬೋದು, ಬಟ್ ಜಾಗ ಸಮಸ್ಯೆ ಇದ್ದರೆ ಕಟ್ಕೊಂಡಿಲ್ಲ. ಇದ್ರ ಜೊತೆಗೆ ಅಂಥ ಜಾಗ ಇದ್ದರೆ ಹೋಗ್ಬೋದು, ಆಯ್ತು ಕಟ್ಕೊಂಡ್ರೆ ಆಯ್ತು. ಅಥವಾ ಊರಿಂದ ಪರಸ್ಥಳದಿಂದ ಜನ ಬಂದಿರ್ತಾರೆ, ಬಟ್ ಅವ್ರು ಎಲ್ಲಿ ಮೂತ್ರ ವಿಸರ್ಜನೆ ಮಾಡಬೇಕು ಅಥವಾ ಬಹಿರ್ದಶೆಯಲ್ಲಿ ಮಾಡಬೇಕು? ಇಂಥ ಮೂಲ ಸಮಸ್ಯೆಗಳು ಸಂಬಂಧಪಟ್ಟಂತೆ ಶೌಚಾಲಯಗಳನ್ನ ಭಾಳಷ್ಟು ನಿರ್ಮಾಣವನ್ನು ಮಾಡಿದ್ದಾರೆ. ಶೌಚಾಲಯಗಳ ನಿರ್ಮಾಣ ಮಾಡಿದ್ರೆ ಅಲ್ಲಿ ನೀರಿನ ಬಳಕೆ ಇಲ್ಲ. ಮತ್ತು ಶೌಚಾಲಯಗಳು ಅಂದ್ರೆ ಶೌಚಾಲಯ ಕಟ್ಟಿ ಕೊಟ್ಟಿವಿ ಅಂತ ಹೇಳಿದ ತಕ್ಷಣ ಅದು ಅಲ್ಲಿಗೆ ಮುಗಿಯಂಗಿಲ್ಲ ಕೆಲಸ, ಹೌದ್ರಾ? ಅಲ್ಲಿ ಬೇಕಂತ ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು, ಸುತ್ತಮುತ್ತ ಜನರಿಗೆ ಯಾವುದೇ ತೊಂದರೆ ಆಗಿರಬಾರ್ದು, ಅಲ್ಲಿ ಕತ್ತಲ ಸಮಯದೊಳಗೆ ಬೆಳಕಿನ ವ್ಯವಸ್ಥೆ ಮಾಡಿಕೊಡ್ಬೇಕು. ಈ ಥರ ನೋಡಿ ಯಾವುದೋ ಒಂದು ಎಲ್ ಎಮ್ ಎಲ್ ಎಗಳಾಗಿರ್ಬೋದು, ಗೆದ್ದುವಂಥ ಶಾಸಕರಾಗಿರ್ಬೋದು, ಅದನ್ನು ಪರಿಗಣನೆ ತಗೊಂಡಿಲ್ಲ. ಇದ್ರ ಜೊತೆಗೆ ಏನಪ್ಪ ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲೇ ಶುದ್ಧ ನೀರಿನ ಘಟಕ ಆಗಿದ್ದು ಆಗಿದ್ದಾವು, ಒಂದೊಂದು ಕಡೆ ಆಗಿದ್ದು ಸಹ ಪೂರ್ಣಗೊಂಡಿಲ್ಲ, ಅದರಲ್ಲಿ ನೀರನ್ನು ಬರ್ತಾ ಇಲ್ಲ. ಕೇವಲ ಶಾಸಕರದ ಒಂದು ಫೋಟೋ ಐತಿ, ಭಾವಚಿತ್ರ ಐತಿ, ಪಕ್ಷದ ಚಿತ್ರ ಅದಾವು, ಬಟ್ ಒಂದೊಂದು ಒಂದೊಂದು ಕಡೆ ನೀರುಗಳು ಬರ್ತಾ ಇಲ್ಲ. ಹಂಗಾರೆ ಶುದ್ಧ ನೀರಿನ ಘಟಕ ಅಂತ ಉದ್ಘಾಟನೆ ಮಾಡಿದ್ರೆ ಪರವಾಗಿಲ್ಲ, ನೀರು ಬರಬೇಕು. ಈಗ ನಳ ಅಂತ ನಳ ಅಂದ್ಬಿಟ್ಟೆಲ್ಲ ನಳ ಕೊಟ್ಟಾರ, ಅದ್ರೊಳಗೆ ನೀರು ಬರ್ಲಿಕ್ಕಂದ್ರೆ, ಈಗ ಕರೆಂಟ್ ಜೋಡ್ಸ್ಯಾರ, ಕರೆಂಟ್ನೊಳಗೆ ಬೆಳಕು ಬರ್ಲಿಕ್ಕಂದ್ರೆ ಈ ಥರ ಮಾಡಿದ್ರೆ ಅದು ಮಾಡ್ದಂಗೆ ಅನ್ಸಂಗಿಲ್ಲ.